ದರ್ಶನ್ ಅವರ ವಿವಾದ ಇದೇ ಮೊದಲ? ನೋ, ಸಾಧ್ಯವೇ ಇಲ್ಲ. ವಿವಾದಗಳು ಹತ್ತು ಹಲವಾರಿದೆ. ಎಲ್ಲಿಂದ ಶುರುವಾಗುತ್ತೆ ವಿವಾದದ ಪಟ್ಟಿ? 2011ರಲ್ಲಿ ತಮ್ಮ ಪತ್ನಿಯ ಮೇಲೆ ಹಲ್ಲೆ ಮಾಡೋದರ ಮೂಲಕ ಈ ವಿವಾದಗಳು ಶುರುವಾಗುತ್ತೆ. ನನ್ನ ವಿರುದ್ಧ ಇವರು ಹಲ್ಲೆ ಮಾಡಿದ್ದಾರೆ, ಸಿಗರೆಟ್ನಿಂದ ಸುಟ್ಟಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ, ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ 2011ರಲ್ಲಿ ವಿಜಯಲಕ್ಷ್ಮಿ ಒಂದು ಕ್ರಿಮಿನಲ್ ಕೇಸ್ ಆಗುತ್ತೆ. ಕ್ರಿಮಿನಲ್ ಕೇಸ್. ಈ ಪ್ರಕರಣದಲ್ಲಿ 28 ದಿನ ಜೈಲವಾಸ ಅನುಭವಿಸ್ತಾರೆ. ಯಾರು? ಇದೇ ದರ್ಶನ್. 2016ರಲ್ಲಿ ರಾತ್ರಿ ಮನೆಗೆ ಬಂದು ಗಲಾಟೆಯನ್ನು ಮಾಡಿರುವಂತಹ ಪ್ರಕರಣ ಕೂಡ ಇವರ ಮೇಲೆ ಇದೆ. 2011 ಆಯಿತು, 5 ವರ್ಷದ ನಂತರ ಸಹಿಸಿಕೊಂಡ್ಲು ಹೆಂಡತಿ. ಒನ್ಸ್ ಅಗೇನ್ 2016ರಲ್ಲಿ ರಾತ್ರಿ ನನ್ನ ಗಂಡ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ದರ್ಶನ್ ವಿರುದ್ಧ ದೂರನ್ನ ಕೊಟ್ಟಿದ್ರು ವಿಜಯಲಕ್ಷ್ಮಿ. ಮತ್ತೊಬ್ಬ ನಟಿಯ ಜೊತೆಗೆ ಸಂಬಂಧ ಎನ್ನುವಂತ ಆರೋಪ. ಈಗೇನ್ ಪವಿತ್ರ ಗೌಡ ಜೊತೆಗೆ ಸಂಬಂಧ ಇದೆ ಅಂತ ವಿಜಯಲಕ್ಷ್ಮಿ ಇವತ್ತು ಹೇಳ್ತಿದಾರೋ, ಅವತ್ತು ಕೂಡ ಹೇಳಿದ್ರು. ಕನ್ನಡ ಚಿತ್ರರಂಗದಿಂದ ಆ ನಟಿ 3 ವರ್ಷ ಬ್ಯಾನ್ ಆಗಿದ್ರು. ಹಾಗಾದ್ರೆ ಮೂರನೇ ವಿವಾದ ಏನು? ಹಲವು ದಿನಗಳಿಂದ ಪವಿತ್ರ ಗೌಡ ಜೊತೆಗೆ ಗೆಳೆತನನೋ ಸಂಬಂಧನೋ ಯಾವುದು ಗೊತ್ತಿಲ್ಲ. ಹೀಗಾಗಿ ಪವಿತ್ರ ಗೌಡ ಕಾರಣಕ್ಕಾಗಿ ಖಾಸಗಿ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಎಲ್ಲಿ ಅಲ್ಲೋಲ ಕಲ್ಲೋಲ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಗಲಾಟೆಗಳಾಗಿ ಹೋಗಿದೆ. ಇದೇ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಆಕ್ರೋಶ ಹೊರ ಹಾಕಿದ್ರು. ಯಾರ ವಿರುದ್ಧ? ದರ್ಶನ್ ಮತ್ತು ಪವಿತ್ರ ಗೌಡ ವಿರುದ್ಧ. ನಾನು ಕಾನೂನು ಕ್ರಮ ತೆಗೆದುಕೊಳ್ತೀನಿ, ನನ್ನ ಗಂಡ ಅವನು, ನನಗೆ ತಾಳಿ ಕಟ್ಟಿದ್ದಾನೆ, ನನ್ನ ಜೊತೆ ಇದ್ದಾನೆ, ನನ್ನ ಗಂಡನ ಜೊತೆ ನಿಂದೇನ್ರಿ ಸಂಬಂಧ ಅಂತ ಪ್ರಶ್ನೆ ಮಾಡಿದ್ದು. ನಾಲ್ಕನೇ ವಿವಾದ 2017ರಲ್ಲಿ ದರ್ಶನ್ ಮತ್ತು ಸುದೀಪ್ ನಡುವೆ ಸ್ನೇಹದಲ್ಲಿ ಬಿರುಕು ಬರುತ್ತೆ. ಇಬ್ಬರೂ ಕೂಡ ಮೇರು ನಟರು ಆಗಿದ್ರು. ಅವರು ತಮ್ಮ ವ್ಯಕ್ತಿತ್ವ ಉಳಿಸ್ಕೊಂಡಿದ್ದಾರೆ. ಇವ್ರದ್ದೇನು ನೋಡ್ತಿದ್ದೀರಿ, ಜಗತ್ತೆಲ್ಲ ನೋಡ್ತಿದೆ ಇವತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರ ನಡುವೆ ಸ್ಟಾರ್ ವಾರ್ ಆಗುತ್ತೆ. ಇಬ್ಬರ ನಡುವೆಯೂ ಕೂಡ ವಾರ್ ಆಗುತ್ತೆ. ಯಾರ್ಯಾರು? ದರ್ಶನ್ ಮತ್ತು ಸುದೀಪ್ ನಡುವೆ. ನಾನು ಮತ್ತು ಸುದೀಪ್ ಗೆಳೆಯರಲ್ಲ ಅಂತ ದರ್ಶನ್ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ರು. ನನಗೆ ಅವ್ರಿಗೆ ಯಾವುದೇ ಸಂಬಂಧ ಇಲ್ಲ, ಗೆಳೆತನ ಇಲ್ಲ, ನಾವು ಕೇವಲ ಕಲಾವಿದರು ಮಾತ್ರ, ನಾವು ಕಲಾವಿದರಷ್ಟೇ ಅಂತ ದರ್ಶನ್ ಬರೆದುಕೊಂಡಿದ್ರು. ಇದು ನಾಲ್ಕನೇ ವಿವಾದ. ನೋಡಿ, ಸಹ ನಟರ ನಡುವೆ ಇದಾಗಿತ್ತು. 2021ರಲ್ಲಿ ಒಂದು ಹೋಟೆಲ್ ಅದು. ಆ ಹೋಟೆಲ್ನಲ್ಲಿ ಇದೇ ಪವಿತ್ರ ಗೌಡ ಸಲುವಾಗಿ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದ್ದರು. ಈ ವ್ಯಕ್ತಿ ವೇಟರ್ ಮೇಲೆ, ಯಾರು ಸಪ್ಲೈ ಮಾಡ್ತಾರಲ್ಲ ಆ ವ್ಯಕ್ತಿಯ ಮೇಲೆ, ಅದೂ ಕೂಡ ಒಬ್ಬ ನಿರ್ಮಾಪಕರಿಂತಹದ್ದೊಂದು ಆರೋಪ ಮಾಡಿದ್ರು. ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಯ ಮೇಲೆ ಇದೇ ದರ್ಶನ್ ತಮ್ಮ ಶೌರತ್ವವನ್ನು ತೋರಿಸಬೇಕು ಅನ್ನೋ ಕಾರಣಕ್ಕಾಗಿ ಹಲ್ಲೆ ಮಾಡಿದ್ರು. ಎಲ್ಲಿ? ಮೈಸೂರಲ್ಲಿ.
2022ರಲ್ಲಿ ಆರನೇ ವಿವಾದವನ್ನ ತಮ್ಮ ಮೈ ಮೇಲೆ ಹಾಕೊಳ್ತಾರೆ ನಿರ್ಮಾಪಕ ಭರತ್ ದರ್ಶನ್ಗೆ ಬೆದರಿಕೆ. 2022ರಲ್ಲಿ ಆಗಿರುವಂತಹ ಘಟನೆ ಇದು. ಹೇಗೆ ನೋಡ್ತಾ ಇದ್ದೀರಿ ನೀವು, ಸಾಲು ಸಾಲು ವಿವಾದಗಳು ಬರ್ತಾ ಇದೆ. ದರ್ಶನ್ ವಿರುದ್ಧ ಜೀವ ಬೆದರಿಕೆ ಆರೋಪ ಬಂದಿತ್ತು. ಯಾರಿಗೆ? ಭರತ್. ಇಂಥದ್ದೊಂದು ಆರೋಪವನ್ನು ಕೂಡ. ಹಾಗಾದ್ರೆ ಏಳನೇ ವಿವಾದ 2023ರ ಜನವರಿಯಲ್ಲಿ ದರ್ಶನ್ ಫಾರ್ಮ್ ಹೌಸ್ ಮೇಲೆ ರೇಡ್ ಆಗುತ್ತೆ. ಅಲ್ಲಿ ರೇಡ್ ಆದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಫಾರ್ಮ್ ಹೌಸ್ಗೆ ರೇಡ್ ಮಾಡಿದ್ರು. ಯಾವ ಪ್ರಾಣಿಯನ್ನ ಸಾಕಬಾರದು ಅಂತ ಅರಣ್ಯ ಇಲಾಖೆಯ ಕಾಯ್ದೆ ಹೇಳುತ್ತೋ ಅದನ್ನ ಇವರು ಸಾಕಿದ್ರು. ಹೀಗಾಗಿ ಅದನ್ನ ವಶಕ್ಕೆ ತೆಗೆದುಕೊಂಡ್ರು, ವಿಚಾರಣೆಗಳಾಗಿತ್ತು, ಎಲ್ಲವೂ ಕೂಡ ಆಗಿದೆ. ಆ ಸಂದರ್ಭದಲ್ಲೂ ಕೂಡ ದರ್ಶನ್ ವಿವಾದಕ್ಕೆ ಕಾರಣ ಆಗಿದ್ರು, ವಿವಾದದ ಕೇಂದ್ರ ಬಿಂದು ಆಗಿದ್ರು. ಇದು ದರ್ಶನ್ ಅವರ ಏಳನೇ ವಿವಾದ. ಇದು ಟಿ ನರಸೀಪುರದ ಈ ದರ್ಶನ್ ಫಾರ್ಮ್ ಹೌಸ್ ಮೇಲೆ ರೇಡ್ ಆಗಿತ್ತು. ಆ ಪ್ರಾಣಿಯನ್ನು ಸಾಕಬಾರದು ಅನ್ನೋದು ಒಂದು ನಿಯಮ, ಆದ್ರೆ ಅದನ್ನು ಸಾಕಿದ್ರು. ಅಕ್ರಮವಾಗಿ ಸಾಕಿದ್ದ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿದ್ರು ಅವತ್ತು. ಎಂಟನೇ ವಿವಾದ ಉಗುರು, ಹುಲಿ ಉಗುರು ಪ್ರಕರಣ ಬಂದಿತ್ತಲ್ಲ ಕಳೆದ ವರ್ಷ. ಆ ವಿವಾದದಲ್ಲೂ ಕೂಡ ದರ್ಶನ್ ಅವರ ಹೆಸರು ಕೇಳಿ ಬಂದಿತ್ತು. ಹುಲಿ ಉಗುರನ್ನ ಇವರು ಇಟ್ಕೊಂಡಿದ್ದಾರೆ, ಮನೆಯಲ್ಲಿ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬಂದಿತ್ತು. ದರ್ಶನ್ ಬಳಿ ಹುಲಿ ಉಗುರಿನ ವಸ್ತು ಇವೆ ಅಂತ ಹೇಳಲಾಗಿತ್ತು. ಅದೇ ಕಾರಣಕ್ಕಾಗಿ ರೇಡ್ ಆಗಿತ್ತು. 2024ರ ಜನವರಿಯಲ್ಲಿ ಒಂದು ಸಿನಿಮಾ, ಅದ್ದೂರಿಯಾಗಿ ಸಿನಿಮಾ ಬರ್ತಾ ಇದೆ. ಈ ಸಿನಿಮಾ ಯಶಸ್ವಿಯಾಗಿದ್ದರ ಕಾರಣವಾಗಿ ಅವರು ಜಟ್ಲ್ಯಾಗ್ನಲ್ಲಿ ಮಿಡ್ ನೈಟ್ ವರೆಗೂ ಕೂಡ ಪಾರ್ಟಿ ಮಾಡಿದ್ರು. ಯಾವುದೇ ಅನುಮತಿ ಇರಲಿಲ್ಲ, ಮುಗಿದು ಹೋಗಿತ್ತು. ಅದು ಕೂಡ ಗಲಾಟೆ ಆಗಿತ್ತು. ದರ್ಶನ್ ವಿಚಾರಣೆಯನ್ನ ಮಾಡಿದ್ರು ಪೊಲೀಸರು, ಕರೆಸಿಕೊಂಡು ಯಾಕೆ ಪಾರ್ಟಿ ಮಾಡಿದ್ರಿ, ಏನು ಎತ್ತ ಅಂತ ಸುಬ್ರಹ್ಮಣ್ಯ ನಗರ ಪೊಲೀಸರು ವಿಚಾರಣೆ ಮಾಡಿದ್ರು. ಹೀಗಾಗಿ ಜಟ್ಲ್ಯಾಗ್ ಪಬ್ ಗಲಾಟೆಯಿಂದ ಇಡೀ ಪಬ್ಬೇ ಮುಚ್ಚಿ ಹೋಗ್ಬಿಡ್ತು. ಇಲ್ಲಿ ಒಬ್ಬ ವ್ಯಕ್ತಿ ಜೀವನ ಕಳೆದಿದ್ದಾರೆ, ಅಲ್ಲಿ ಮತ್ತೊಬ್ಬರ ಬಿಸ್ನೆಸ್ ಅನ್ನೇ ಕಳೆದ್ಬಿಟ್ಟಿದ್ದಾರೆ ಇವರು. ಮತ್ತೊಂದು ಕಡೆ ವಿವಾದ ಹತ್ತು ನಿರ್ಮಾಪಕ ಉಮಾಪತಿ ವಿರುದ್ಧ 25 ಕೋಟಿ ನನಗೆ ವಂಚನೆ ಮಾಡಿದ್ದಾರೆ ಸಾಲ ತೆಗೆದುಕೊಳ್ಳುವುದರಲ್ಲಿ ಅಂತ ಈ ಮಾತನ್ನ ಹೇಳಿದ್ರು. ತಗಡೆ ಎನ್ನುವಂತ ಪದವನ್ನ ಬಳಕೆ ಮಾಡಿದ್ರು ಇದೇ ದರ್ಶನ್. ವಿವಾದಗಳ ಸುರಿಮಳೆಯನ್ನ ನೋಡ್ತಾ ಇದ್ದೀರಿ. ಒಂದು ವಿವಾದ ಅಲ್ಲ, ಒಂದು ವಿವಾದ ಆಗಿದ್ರೆ ಸಹಿಸಿಕೊಂಡು ಅವರನ್ನ ಮನ್ನಿಸಿ ಕ್ಷಮಿಸಿ ಒಪ್ಪಿಕೊಳ್ಳಬಹುದಿತ್ತೇನೋ. ಆದರೆ ಇಂಥ ಹೇಳಿಕೆಗಳನ್ನು ಕೊಟ್ಟಾಗ ದರ್ಶನ್ ವಿರುದ್ಧ ಮಹಿಳಾ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದು, ಆಕ್ರೋಶವನ್ನ ಹೊರಹಾಕಿದ್ರು, ಕ್ರಮ ಆಗಬೇಕು ಅಂತ ಆಗ್ರಹ ಮಾಡಿದ್ರು. ದರ್ಶನ್ ಅಪಮಾನ ಮಾಡಿದ್ದಾರೆ ಅಂತ ಮಹಿಳಾ ಸಂಘಟನೆಗಳು ದೂರು ಕೊಟ್ಟಿದ್ರು. ಲಕ್ಷ್ಮೀ ದೇವರ ಬಗ್ಗೆ ವಿವಾದ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. 11ನೇ ವಿವಾದ ಇದು. ಬೆತ್ತಲು ಮಾಡಿ ರೂಮ್ನಲ್ಲಿ ಕೂಡಿದ್ರೆ ಮನೆಯಲ್ಲೇ ಇರ್ತಾಳೆ ಅಂತನೂ ಕೂಡ ಹೇಳಿದ್ರು ಲಕ್ಷ್ಮಿ ಬಗ್ಗೆ ದೇವಿ. ಈ ಹೇಳಿಕೆ ವಿಪರೀತವಾದಂತಹ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆವಾಗಲೂ ಕೂಡ ಪ್ರತಿಭಟನೆಗಳಾಯಿತು, ಕ್ರಮ ಆಗಬೇಕು ಅಂತ ಹೇಳಿದ್ರು. ಮತ್ತೊಂದು ಘಟನೆ, ಮೈಸೂರಿನ ರಿಂಗ್ ರಸ್ತೆಯಲ್ಲಿ ಅಪಘಾತ ಆಗಿತ್ತು. ಕುಡಿದ ಮತ್ತಿನಲ್ಲಿ ಆಕ್ಸಿಡೆಂಟ್ ಮಾಡಿದ್ದಾರೆ.
ಕುಡಿದ ಮತ್ತಿನಲ್ಲಿ ಮತ್ತೊಬ್ಬರ ಪ್ರಾಣಕ್ಕೆ ಹಾನಿ ಮಾಡಿದ್ದಾರೆ ಎನ್ನುವಂತ ಆರೋಪ. ಮತ್ತೊಂದು ಕಡೆ ದರ್ಶನ್ ಮನೆಯ ಶ್ವಾನ ಕಚ್ಚಿದಂತ ವಿವಾದ. ಏನ್ ಗೊತ್ತಾ ಇದು? RR ನಗರದಲ್ಲಿ ಇವ್ರ ಮನೆ ಇದೆ ಅಲ್ಲ, ಆ ಮನೆ ಮುಂದೆ ಯಾರು ಓಡಾಡಬಾರ್ದು, ವಾಹನಗಳನ್ನು ನಿಲ್ಲಿಸಬಾರ್ದು, ಏನೇನೋ ಏನೇನೋ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ನಾಯಿ ಸಾಕಿದ್ರಂತೆ ಇವರು. ಆ ನಾಯಿ ಒಬ್ಬ ಮಹಿಳೆಗೆ, ವೃದ್ಧ ಮಹಿಳೆಗೆ ಕಚ್ಚಿತ್ತು. ಪಕ್ಕದ ಮನೆಗೆ ಆ ನಾಯಿ ಕಚ್ಚಿತ್ತು. ಅವರು ಪೊಲೀಸರಿಗೆ ಹೇಳ್ತಾರೆ, ಅದನ್ನು ಕೂಡ ಇವರು ವಿಚಾರಣೆಯನ್ನು ಎದುರಿಸ್ತಾರೆ. RR ನಗರ ಪೊಲೀಸ್ ಠಾಣೆ ಏನಿದೆ ಅಲ್ಲ, ಆ ಪೊಲೀಸ್ ಠಾಣೆಗೆ ಮಹಿಳೆ ದೂರನ್ನ ಕೊಟ್ಟಿದ್ರು. ದೂರು ಕೊಟ್ಟಾಗ ಸ್ವತಃ ದರ್ಶನ್ ಅವರೇ ಪೊಲೀಸ್ ಠಾಣೆಗೆ ಹೋಗಿ ವಿವರಣೆಯನ್ನು ಕೊಟ್ಟು ಬಂದಿದ್ರು. 14ನೇ ವಿವಾದ, ದರ್ಶನ್ ವಿರುದ್ಧ ಯಾರು ಮಾತನಾಡಿದ್ರು ಕೂಡ ಟಾರ್ಚರ್ ಕೊಡ್ತಾ ಇದ್ರು. ಯಾರೇ ಮಾತನಾಡಿದ್ರು ಹಲವು ಬಾರಿ ನೆಟ್ಟಿಗರಿಗೆ ಟಾರ್ಚರ್ ಕೊಟ್ಟು ಕ್ಷಮೆ ಕೇಳಿದೆ ಈ ಡಿ ಗ್ಯಾಂಗ್. 10 ಹಲವು ಬಾರಿ ಇಂಥ ವಿವಾದಗಳನ್ನ ಇಟ್ಕೊಂಡಿದ್ದಾರೆ. ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಭಯ ಹುಟ್ಟಿಸ್ತಾ ಇದ್ರು. ಭಯ ಹುಟ್ಟಿಸ್ಬೇಕಲ್ಲ, ತಮ್ಮದೇ ಆದಂತಹ ವರ್ಚಸ್ಸನ್ನ ಮೇಂಟೈನ್ ಮಾಡೋ ಕಾರಣಕ್ಕಾಗಿ ಇದೀಗ ಇಂಟರ್ನೆಟ್ನಲ್ಲಿ ಹಳೆ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಮಾಧ್ಯಮಗಳ ಕಚೇರಿಗೂ ನುಗ್ಗಿ ಪುಂಡಾಟ ಮೆರಿತಾ ಇದ್ರು. ಇದು ಇಂಪಾರ್ಟೆಂಟ್ ಪಾಯಿಂಟ್.